ಗ್ರಾಮೀಣ ಪ್ರತಿಭೆ ಸರ್ಕಾರಿ ಪ್ರೌಢಶಾಲೆ ಮೋಕ್ಲಿ, ಈ ಶಾಲೆಯಿಂದ ಟ್ರಿಪಲ್ ಜಂಪಲ್ಲಿ ರಾಜ್ಯ ಮಟ್ಟದಿಂದ ಆಯ್ಕೆಯಾಗಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇದ್ದಾನೆ. ಆ, ನಮಗೆಲ್ಲ ತುಂಬಾ ಸಂತೋಷದ ವಿಷಯ. ಕ್ರೀಡಾ ಕ್ಷೇತ್ರದಲ್ಲಿ ಅರಕಲಗೂಡು ತಾಲೂಕು ರಾಜ್ಯ ಮಟ್ಟದಲ್ಲಿ ಸುಮಾರು ಸರ್ಕಾರಿ ಪ್ರೌಢಶಾಲೆ
ಈಗ.
ಓ, ನಮಸ್ಕಾರ. ಒಂದು ಗ್ರಾಮೀಣ ಪ್ರತಿಭೆ ಸರ್ಕಾರಿ ಪ್ರೌಢಶಾಲೆ ಮೋಕಲಿ, ಈ ಶಾಲೆಯಿಂದ ನಿಶಾಂತ್ ರಾಜ್ಯ ಮಟ್ಟದಿಂದ ಆಯ್ಕೆಯಾಗಿ ಟ್ರಿಪಲ್ ಜಂಪ್ ಟ್ರಿಪಲ್ ಜಂಪಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ. ಉತ್ತರ ಪ್ರದೇಶದ ಲಕ್ನೋದಲ್ಲಿ ಇದೇ ತಿಂಗಳ ಇಪ್ಪತ್ತ ಐದನೇ ತಾರೀಕಿಂದ ಆ, ಕ್ರೀಡಾ ಸ್ಪರ್ಧೆ ನಡೀತಾ ಇದೆ. ಅಲ್ಲಿಗೆ ಅವರು ಭಾಗವಹಿಸ್ತಾ ಇದ್ದಾರೆ. ಅವರನ್ನು ನಾವು ಒಂದು ಅಪರೂಪದ ಗ್ರಾಮೀಣ ಪ್ರತಿಭೆ, ನಮ್ಮೆಲ್ಲ ಅರಕಲಗೂಡು ತಾಲೂಕಿನ ಎಲ್ಲ ಆ, ಶಿಕ್ಷಕರ ಜೊತೆಗೆ ನಮ್ಮೆಲ್ಲ ಸಿಬ್ಬಂದಿ ಎಲ್ಲರೂ ಸೇರಿ ನಾವು ಅವ್ರನ್ನ ಹೃತ್ಪೂರ್ವಕವಾಗಿ ಆ, ಕಳಿಸ್ಕೊಡ್ತಾ ಇದ್ದೀವಿ. ಅವರು ರಾಷ್ಟ್ರ ಮಟ್ಟದಲ್ಲಿ ಗೆದ್ದು ವಿಜೇತರಾಗಿ ಬರಲಿ ಅಂತ ಹೇಳಿ ನಾವು ಶುಭವನ್ನು ಹಾರೈಸ್ತಾ ಇದ್ದೀನಿ. ಈ ವರ್ಷದಲ್ಲಿ ಕ್ರೀಡಾ ಕ್ಷೇತ್ರದಲ್ಲಿ ಸುಮಾರು ಅರವತ್ತು ಮಕ್ಕಳು ರಾಜ್ಯ ಮಟ್ಟದಲ್ಲಿ ಪ್ರತಿನಿಧಿಸ್ತಾ ಇದ್ದಾರೆ. ಸುಮಾರು ಇಪ್ಪತ್ತು ಮಕ್ಕಳು ರಾಷ್ಟ್ರ ಮಟ್ಟದಲ್ಲಿ ನಮ್ಮ ಅರಕಲಗೂಡು ತಾಲೂಕಿನಿಂದ ಪ್ರತಿನಿಧಿಸ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ಸಂಗತಿ. ಇಡೀ ರಾಜ್ಯದಲ್ಲಿ ಮತ್ತೆ ಜಿಲ್ಲೆಯಲ್ಲಿ ಅಪರೂಪದ ಹೆಸರನ್ನ ಅರಕಲಗೂಡು ತಾಲೂಕು ಮಾಡ್ತಾ ಇದೆ. ಇಂಥ ಸಮಯದಲ್ಲಿ ಸಹಕರಿಸಿದಂತಹ ಮಾನ್ಯ ಶಾಸಕರಿಗೆ ಮತ್ತು ಎಲ್ಲ ಜನಪ್ರತಿನಿಧಿಗಳಿಗೆ, ಜೊತೆಗೆ ಎಲ್ಲ ಶಿಕ್ಷಕರುಗಳಿಗೆ, ದೈಹಿಕ ಶಿಕ್ಷಣ ಶಿಕ್ಷಕರುಗಳಿಗೆ, ಎಲ್ಲ ವೃಂದ ಸಂಘಗಳ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳಿಗೆ, ಹಾಗೆ ಸಮಸ್ತ ಅರಕಲಗೂಡಿನ ಎಲ್ಲ ಆ, ಜನಗಳಿಗೆ, ಮಾಧ್ಯಮ ಮಿತ್ರರಿಗೆ ಎಲ್ರಿಗೂ ನನ್ನ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸಿ, ಎಲ್ಲ ಮಕ್ಕಳು ವಿಜೇತರಾಗಿ ರಾಜ್ಯಕ್ಕೆ, ಜಿಲ್ಲೆಗೆ ಮತ್ತು ರಾಷ್ಟ್ರಕ್ಕೆ ಒಂದು ಅಪಾರವಾದಂತಹ ಯಶಸ್ಸನ್ನ ಮತ್ತು ಶ್ರೇಯಸ್ಸನ್ನ ತಂದುಕೊಡ್ಲಿ ಅಂತ ಈ ಮೂಲಕ ನಾನು ಶುಭವನ್ನು ಹಾರೈಸ್ತೀನಿ. ನಮಸ್ಕಾರ. ಇದೇ ತಿಂಗಳ ಇಪ್ಪತ್ತ ಐದನೇ ತಾರೀಕಿನಿಂದ ಸ್ಪರ್ಧೆ ನಡೀತಾ ಇದೆ. ಆ ಸ್ಪರ್ಧೆಗೆ ನಮ್ಮ ಆ, ನಿಶಾಂತ್ ಭಾಗವಹಿಸ್ತಾ ಇರುವಂಥದ್ದು ಸಂತೋಷದ ವಿಷಯ. ನಾವೆಲ್ಲರೂ ಕೂಡ ಅವನಿಗೆ ಮತ್ತೊಮ್ಮೆ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.